ಭಗತ್ ಸಿಂಗ್ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ವಿನೂತನ ಒಂದು ಕಾರ್ಯಕ್ರಮಕ್ಕೆ ಹೆಜ್ಜೆಯನ್ನ ಇಟ್ಟಿದ್ದೀರಾ. ಸ್ಪಂದನ ವಿದ್ಯಾರ್ಥಿ ವೇತನವನ್ನ ತಮ್ಮ ಸಂಸ್ಥೆ ವತಿಯಿಂದ SC/ST ಮಕ್ಕಳಿಗೆ ಕೊಡುವಂತ ಕೆಲಸ ಮಾಡ್ತಿದ್ದೀರಾ. ವಿಶೇಷವಾಗಿ ಈ ದಿನ ಎಷ್ಟು ಜನ ಮಕ್ಕಳಿಗೆ ಕೊಡ್ತಾ ಇದ್ದೀರಾ? ಯಾಕೆ ಒಂದು ಈ ಸಮುದಾಯವನ್ನೇ ತಾವು ಆಯ್ಕೆ ಮಾಡ್ತಾರೆ?
ಸರ್, ಈಗ ಸುಮಾರು 300 ಜನ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಇವತ್ತು ನಾವು ನಮ್ಮ ವಿದ್ಯಾರ್ಥಿ ವೇತನವನ್ನ ಕೊಡುವಂತ ಕೆಲಸ ಮಾಡ್ತಾ ಇದ್ದೀವಿ. ಅದೇ ರೀತಿ ಯಾಕೆ ಈ ಸಮುದಾಯ ಅಂತಂದ್ರೆ, ನಾನು ಆವಾಗಲೇ ಹೇಳ್ದಾಗೆ ಈ ಒಂದು ಸಮುದಾಯ ನಮ್ಮ ಭಾರತದ ಇತಿಹಾಸದಲ್ಲಿ ಅತಿ ಹೆಚ್ಚು ತುಳಿತಕ್ಕೆ ಒಳಗಾಗಿರುವಂಥ ಸಮುದಾಯ. ಅದ್ರ ಜೊತೆಗೆ ಇವತ್ತು ಏನು ನಾವು ಊರಲ್ಲಿದ್ದೀವಿ, ನಾವು ಸಂತೋಷವಾಗಿದ್ದೀವಿ, ಇದಕ್ಕೆಲ್ಲ ಕಾರಣ ದಲಿತ ಕುಟುಂಬಗಳು ನಮ್ಮ ಜೊತೆ ತುಂಬಾ ತಲತಲಾಂತರಗಳಿಂದ ನಿಂತ್ಕೊಂಡ್ ಬಂದಿರುವಂಥದ್ದು. ಅವರ ತ್ಯಾಗ, ಅವರ ಒಂದು ಶ್ರಮದ ಫಲ ಇವತ್ತು ನಾವು ಉಣ್ತಾ ಇದ್ದೀವಿ. ನಮ್ಮ ಕುಟುಂಬಗಳು ಇವತ್ತೇನಾದ್ರೂ ಚೆನ್ನಾಗಿದೆ ಒಂದು ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತೆ ರಾಜಕೀಯವಾಗಿ ಅಂತಂದ್ರೆ ನಮ್ಮ ಜೊತೆ ಅವತ್ತಿಂದನೂ ಊರಿನಲ್ಲಿ ನಿಂತ್ಕೊಂಡ್ ಬಂದಿರುವಂತ ಜನ ಹೆಚ್ಚಾಗಿ ದಲಿತ ಕುಟುಂಬಗಳು. ಅವ್ರಿಗೇನಾದ್ರೂ ಒಂದು ವಾಪಸ್ ನಾವು ಕೊಡಬೇಕು ಅನ್ನೋ ಒಂದು ಮನಸ್ಥಿತಿ ನಂಗೆ ಮೊದಲಿಂದನೂ ಇತ್ತು. ಅದಕ್ಕೆ ಇದಕ್ಕೊಂದು ರೂಪ ಕೊಡೋದಕ್ಕೆ ಬೇರೆ ಬೇರೆ ಸ್ನೇಹಿತರು ಈ ಥರ ಎಲ್ಲ ಮಾಡಿದ್ರೆ ಒಳ್ಳೇದಾಗುತ್ತೆ, ಮಕ್ಕಳಿಗೆ ಫೀಸ್ ಕಟ್ಟಕ್ಕೆ ತೊಂದರೆ ಆಗ್ತಿದೆ, ಇಂತಹ ಒಂದು ಕೆಲಸ ಮಾಡಿದ್ರೆ ನಿಜಕ್ಕೂ ಅರ್ಥಪೂರ್ಣವಾಗಿರುತ್ತೆ ಅಂತಂದಾಗ ಈ ಒಂದು ಕೆಲಸನ ಮಾಡಿದ್ವಿ. ಆದ್ರೆ ಇದೊಂದು ದಲಿತ ಸಮುದಾಯಕ್ಕೆ ಮಾತ್ರ ಸೀಮಿತ ಮಾಡಬೇಕು ಅನ್ನೋ ಉದ್ದೇಶ ನನಗಿಲ್ಲ. ಮುಂದಿನ ದಿನಗಳಲ್ಲಿ ದೇವ್ರ ಶಕ್ತಿ ಕೊಟ್ರೆ ಯಾರ್ಯಾರು ಪ್ರತಿಭಾವಂತ ಮಕ್ಕಳಿದ್ದಾರೆ ಅವ್ರಿಗೆಲ್ಲರನ್ನೂ ಸಹ ಗುರುತಿಸಿ, ಯಾವುದೇ ಜಾತಿ ಧರ್ಮ ಇನ್ನೊಂದು ಏನು ನೋಡ್ದಿರ ಎಲ್ಲರ ಜೊತೆ ನಿಂತ್ಕೊಳ್ಳೋ ಅಂತ ಕೆಲಸ ಮಾಡಬೇಕು ಅನ್ನೋ ಒಂದು ಸಂಕಲ್ಪ ಮಾಡಿದ್ದೀನಿ. ಮುಂದಿನ ದಿನಗಳಲ್ಲಿ ಆ ಹೆಜ್ಜೆಯಲ್ಲಿ ಹೋಗ್ತೀನಿ.
ಈಗ ಭಗತ್ ಸಿಂಗ್ ಚಾರಿಟೇಬಲ್ ಟ್ರಸ್ಟ್ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ಹೆಜ್ಜೆಯನ್ನೇ ಇಟ್ಟಿರುವಂತದ್ದು. ಈಗ ಕೆಲವೊಂದು ಸ್ಕೂಲುಗಳನ್ನ ಡೆವಲಪ್ಮೆಂಟ್ ಮಾಡುವಂತ ಕೆಲಸ ಮಾಡಿದ್ರಿ, ಈ ದಿನ ವಿದ್ಯಾರ್ಥಿ ವೇತನ ಮಾಡ್ತಿದ್ದೀರಾ. ಈ ವಿದ್ಯಾರ್ಥಿಗಳಿಗೆ ಏನ್ ಸಂದೇಶ ಕೊಡ್ತೀರಾ ಸರ್? ಈಗ
ಸರ್, ನಮ್ಮ ಬದುಕುಗಳು ಬದಲಾಗಬೇಕಾದ್ರೆ ಶಿಕ್ಷಣ ತುಂಬಾ ದೊಡ್ಡ ಅಸ್ತ್ರ. ಶಿಕ್ಷಣದಿಂದ ಮಾತ್ರ ಒಂದು ಬಡತನದ ರೇಖೆಯಿಂದ ಶ್ರೀಮಂತರ ಕಡೆಗೆ, ಒಂದು ನೆಮ್ಮದಿಯ ಬದುಕಿನ ಕಡೆಗೆ, ಒಂದು ಜ್ಞಾನದ ಬದುಕಿನ ಕಡೆಗೆ ಹೋಗ್ಬೋದು. ಯಾವಾಗ ನಮ್ಗೆ ಎಜುಕೇಶನ್ ಅನ್ನೋದು ಸಿಕ್ಬಿಡುತ್ತೆ, ನಾವು ಜೀವನದಲ್ಲಿ ತುಂಬಾ ಮುಂದೆ ಹೋಗ್ತೀವಿ. ಅದು ಬಿಟ್ಟು ಬೇರೆ ಯಾವುದೇ ಒಂದು ಕ್ಷೇತ್ರದಲ್ಲಿ ಜೀವನದಲ್ಲಿ ಮುಂದೆ ಹೋಗುವಂತಹ ಅವಕಾಶಗಳು ತುಂಬಾ ಕಡಿಮೆ. ಎಜುಕೇಶನ್ ಅಂದ್ರೆ ನಿಮ್ಗೆಲ್ಲರಿಗೂ ಗೊತ್ತಿದೆ, ಸರಸ್ವತಿಯ ಇನ್ನೊಂದು ರೂಪನೇ ಲಕ್ಷ್ಮಿ ಅಂತ ತಿಳಿದಿರುವಂತ ನಾನು. ಸರಸ್ವತಿ ಎಲ್ಲರಿಗೂ ಒಲಿದ್ರೆ ಲಕ್ಷ್ಮಿ ಸಹ ಒಲಿತಾಳೆ. ಲಕ್ಷ್ಮಿ ಇದ್ರೆ ಈ ಸಮಾಜದಲ್ಲಿ ಒಂದು ಗೌರವಯುತವಾದ, ಒಂದು ಆರೋಗ್ಯಯುತವಾದ ಒಂದು ಜೀವನವನ್ನ ಕಟ್ಕೊಂಬೋದು. ಅದಕ್ಕಾಗಿ ಈ ಒಂದು ಪ್ರಯತ್ನ.
ನಿಮ್ಮ ಟ್ರಸ್ಟ್ ವತಿಯಿಂದ ವಿದ್ಯಾರ್ಥಿ ವೇತನವನ್ನ ಪಡೆದಂತ ಮಕ್ಕಳಿಗೆ ಏನ್ ಸಂದೇಶ ಕೊಡ್ತೀರಾ?
ಚೆನ್ನಾಗಿ ಓದಿ ಮಕ್ಕಳೇ, ನಿಮ್ಮ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ, ನಿಮ್ಮ ಅಣ್ಣ ತಮ್ಮಂದ್ರನ್ನ, ಸಾಧ್ಯ ಆದ್ರೆ ನಿಮ್ಮ ಸ್ನೇಹಿತರನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಅದ್ರ ಜೊತೆಗೆ ಇವತ್ತು ನಾವೇನು ಇವತ್ತು ಮಾಡ್ತಾ ಇದೀವಿ, ಮುಂದೆ ನೀವು ಆರ್ಥಿಕವಾಗಿ ಸಬಲಗೊಂಡು ನಮ್ಮ ಕೆಲಸವನ್ನ ನಮಗಿಂತ ಹೆಚ್ಚಾಗಿ ನೀವು ಮಾಡಲಿ, ಆ ಮನಸ್ಥಿತಿ ನಿಮಗೆ ಬರಲಿ, ದೇವ್ರ ಅದು ಆ ಶಕ್ತಿ ಕೊಡ್ಲಿ ಅಂತ ಕೇಳಿ.
ಆ್ಯಕ್ಚುಲಿ ಇವಾಗ ತುಂಬ ಬಡವ್ರ ಮಕ್ಕಳು ಇರ್ತಾರೆ. ನಮ್ಮ ಫಾರ್ the education purpose ಎಲ್ಲರೂ ಯೂಸ್ ಮಾಡ್ತಾರೆ. ಸೊ ಇದೇ ಥರ ಅವರು ಪ್ರತಿ ವರ್ಷನೂ ಕಂಟಿನ್ಯೂ ಮಾಡ್ಬೇಕಂತ ನಾವು ಹೇಳ್ತೇವೆ.
ಎಲ್ಲರೂ
181ರಿಂದ 200.
ಹೋಗ್ಬಾರ್ದು, ಮೀನ್ಸ್ ನಮ್ಮ
181 to 200 QL
Sandeep Reddy ಅವ್ರಿಗೆ ಏನು ಹೇಳ್ತೀರಾ?
ಸರ್, ಅವ್ರು ಇದೇ ಥರ ಪ್ರತಿ ವರ್ಷನೂ ಬರೋ ಹೆಲ್ಪ್ ಮಾಡಬೇಕು ಅಂತ ಅಷ್ಟೇ ನಾವು ಕೇಳ್ಕೊಳ್ಳೋದು.
166 Prashant K.
ಯಾವ ರೀತಿ ಒಂದು ನೀವು ಒಂದು ವ್ಯಾಸಂಗ ಮಾಡ್ತಿದ್ರಿ? ಟೀಚರ್ ಸಪೋರ್ಟ್ ಯಾವ ರೀತಿ ಇತ್ತು ನಿಮಗೆ?
166 Prashant K.
ಮನೆಯಲ್ಲಿ ಯಾವ ರೀತಿ ಓದ್ಕೊಂತ ಇದ್ರಿ?
Preetham.
ಮನೆಯಲ್ಲಿ ನಾನು ಆ್ಯಕ್ಚುಲಿ ಟ್ಯೂಷನ್ಗೆ ಹೋಗ್ತಿದ್ದೆ.
168 Prithviraj KV.
ಸ್ಕೂಲಲ್ಲಿ morning 9 o'clock to 4 ಓ ಕ್ಲಾಕ್ವರೆಗೂ ಟೈಮ್ ಸ್ಪೆಂಡ್ ಮಾಡ್ತಿದ್ದೆ. ಇದರಲ್ಲೇ ಬರೀ ಓದ್ಕೊಂಡೆ ಅಂತಲೂ ಇರಲಿಲ್ಲ, ಟೈಮ್ ಎಲ್ಲದರಲ್ಲೂ ಸ್ಪೋರ್ಟ್ಸ್.
Pushpa BC.
ನೀವು ಇಷ್ಟ
181 to 200, 181ರಿಂದ 200 QL.
ಎಲ್ಲ ಸಬ್ಜೆಕ್ಟ್ಸಲ್ಲೂ ತುಂಬ ಸಪೋರ್ಟ್ ಮಾಡ್ತಿದ್ರು. ತುಂಬ ಅಂದರೆ ಸಂಸ್ಕೃತ್ ಸರ್ ಅವ್ರು ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡಿದ್ದಾರೆ.